ಸಂತ ಕಬೀರ್ದಾಸರು ರಾಮನ ಬಗ್ಗೆ ಏನು ಹೇಳಿದಾರೆ ನೋಡೋಣ. ಚಾರ್ ರಾಮ ಹೈ ಜಗತ್ ಮೇ, ತೀನ್ ರಾಮ ವ್ಯವಹಾರ, ಚೌಥಾ ರಾಮ ಸೋ ಸಾರ್ ಹೈ, ತಾಕೋ ಕರೋ ವಿಚಾರ. ಏಕ ರಾಮ ದಶರಥ ಘರ್ ಡೋಲೆ, ಏಕ ರಾಮ ಘಟ್ ಘಟ್ ಮೇ ಬೋಲೆ, ಏಕ ರಾಮ ಕಾ ಸಕಲ ಪಸಾರ, ಏಕ ರಾಮ ಹೈ ಸಬ್ಸೆ ನ್ಯಾರ. ಅಂದರೆ ಇಲ್ಲಿ ನಾಲ್ಕು ರಾಮನ ಬಗ್ಗೆ ತಿಳಿಸಿದ್ದಾರೆ. ಮೊದಲನೇ ರಾಮ ಏಕರಾಮ ದಶರಥ ಗರ್ಡೋಲೆ, ಅಂದರೆ ಇಲ್ಲಿ ಶರೀರ ರೂಪದಲ್ಲಿ ಜನ್ಮ ಪಡೆದಂಥ, ಅಂದರೆ ಕಣ್ಣಿಗೆ ಕಾಣುವಂಥದ್ದು ಸ್ಥೂಲ ಶರೀರ. ಇದರ ಬಗ್ಗೆ ಅವರು ಕಬೀರ್ ಅವರು ಮಾತಾಡ್ತಾ ಇದ್ದಾರೆ, ನಮಗೆ ಒಂದು ಸನ್ನೆ ಕೊಡ್ತಾ ಇದ್ದಾರೆ ಸ್ಥೂಲ ಶರೀರದ ಬಗ್ಗೆ. ಯಾರು ಈ ಶರೀರದ ಆಟ ಆಡೋರು? ಆತ್ಮ ತಾನೇ. ಆತ್ಮನೇ ಈ ಮೂರು ಥರದ ಶರೀರ ಆಗಿ ಪ್ರಕಟ ಆಗುವನು. ನಾಲ್ಕನೇ ಶರೀರ ರಾಮನ ಬಗ್ಗೆ ಕಬೀರ್ ಹೇಳ್ತಾ ಇದ್ದಾರೆ ಇಲ್ಲಿ. ಇನ್ನು ಎರಡನೇದು ಏಕರಾಮ ಘಟ ಘಟಮೆ ಬೋಲೆ, ಅಂದರೆ ಚೇತನ, ಏನು ಕೇಳಿಸ್ಕೊಳ್ತಾ ಇದೆ, ಅರ್ಥ ಮಾಡಿಕೊಳ್ತಾ ಇದೆ, ಅಂದರೆ ಎಲ್ಲ ಜೀವಿಗಳಲ್ಲಿ ಇರುವಂಥದ್ದು ಸೂಕ್ಷ್ಮ ಶರೀರ ಎರಡನೇ ರಾಮನ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮೂರನೇದು ಏಕರಾಮಕ ಸಕಲ ಪಸಾರ, ಕಾರಣ ಶರೀರ, ಅಹಂ ವೃತ್ತಿಯ ಬಗ್ಗೆ ಇಲ್ಲಿ ಕಬೀರ ಹೇಳ್ತಾ ಇರೋದು. ನಾವು ಈ ಮೂರು ವ್ಯವಹಾರ ರಾಮದ ಬಗ್ಗೆ ಬಿಟ್ಟು ನಾಲ್ಕನೇ ರಾಮ ಏಕರಾಮ ಹೇ ಸಬ್ಸೆ ನ್ಯಾರ, ಇದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಹೇಳ್ತಾ ಇರೋದು. ನಾಲ್ಕನೇ ರಾಮ ಅಂದರೆ ಆತ್ಮ. ನಾವು ಜನ್ಮ ತಗೊಂಡಾಗ ಅಂದರೆ ಮಾಂಸ ಮೂಳೆಯ ಶರೀರ, ಸೂಕ್ಷ್ಮ ಶರೀರ, ಅದರ ಒಳಗಡೆ ಸ್ವಲ್ಪ ಸೂಕ್ಷ್ಮತೆ ಇರ್ತದೆ. ಆತ್ಮ ಅಂದರೆ ದೂರ ಇಲ್ಲಿ, ಯಾಕಂದರೆ ಆತ್ಮಕ್ಕೆ ಯಾವ ಮೋಹನೂ ಇಲ್ಲ, ಯಾವ ಬಂಧನವೂ ಇಲ್ಲ. ಸೂಕ್ಷ್ಮ ಶರೀರ ಆದ ನಾವು ಬಂಧನದಲ್ಲಿ ಆಶ್ರಿತರಾಗಿ ಹುಡ್ತೀವಿ, ಅಂದರೆ ಸತ್ಯದಿಂದ ದೂರ ಇರ್ತೀವಿ. ಈ ಸುಳ್ಳಿನ ಪ್ರಪಂಚದಲ್ಲಿ ಜನ್ಮ ತಗೊಂಡಿರ್ತೀವಿ. ಸುಳ್ಳು ಅಂದರೆ ಶಾಶ್ವತ ಅಲ್ಲದೆ ಇರೋಂಥದ್ದು, ಸುಳ್ಳು ಅಂದರೆ ಮೋಸ, ಸುಳ್ಳು ಅಂದರೆ ದುಃಖ. ಅದಕ್ಕೆ ತಿಳಿದವರು ಹೇಳ್ತಾರಲ್ಲ, ಈ ಜಗತ್ತು ಮಾಯೆ ಅಂತ. ಸತ್ಯದ ಬಾಗಿಲು ಎಲ್ಲೋ ಇದೆ, ಅದನ್ನು ನಾವು ಹುಡುಕಿ, ಅಂದರೆ ಜೀವನ ಇರೋದೇ ಈ ಈ ಸುಳ್ಳಿನ ಏನು ಪೊರೆ ಇದೆ, ಕಳಚಿ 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 ನಾವು ಸತ್ಯದ ದರ್ಶನ ಮಾಡಿಕೊಳ್ಬೇಕು. ಇದೇ ಜೀವನದ ಉದ್ದೇಶ ಸಹ. ಸ್ಥೂಲ ಶರೀರ ಅಂದರೆ ನಾವು ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇರ್ತೀವಿ. ಸೂಕ್ಷ್ಮ ಶರೀರದಲ್ಲಿ, ಸೂಕ್ಷ್ಮ ಜಗತ್ತಿನಲ್ಲಿ ವಿಚಾರ, ಐಡಿಯಾಲಜಿ, ಧಾರಣೆ ಅಂದರೆ ವಿಚಾರಕ. ಕಾರಣ ಜಗತ್ತಿನಲ್ಲಿ ಅಹಂ ಅಂದರೆ ಸಾಧಕನ ಒಂದು ಕ್ಯಾರೆಕ್ಟ್ರು ಪ್ಲೇ ಮಾಡ್ತಾ ಇರ್ತೀವಿ ನಾವು. ಅಂದರೆ ವಿಚಾರ ಎಲ್ಲಿಂದ ಬಂತು, ಒಳಗಡೆ ಯಾರಿದ್ದಾರೆ, ಯಾರು ನಾನು ಯಾರು, ಈ ರೀತಿಯ ಒಂದು ಸಾಧನೆಗೆ ನಾವು ತೊಡಗಿದಾಗ ಅದರ ಪರಿಣಾಮವಾಗಿ ನಾಲ್ಕನೇ ರಾಮನ ಸಾಕ್ಷಾತ್ಕಾರ ಆಗುತ್ತೆ, ಸತ್ಯ ದರ್ಶನ ಆಗುತ್ತೆ. ಇಲ್ಲಿ ಹುಡುಕ್ತಾ ಇದ್ದವನು ಅಲ್ಲಿ ಇರೋದೇ ಇಲ್ಲ. ಕೃಪೆಯ ರೂಪದಲ್ಲಿ, ಆಶೀರ್ವಾದದ ರೂಪದಲ್ಲಿ ನಾಲ್ಕನೇ ರಾಮನ ದರ್ಶನ ಆಗುತ್ತೆ. ಅಂದರೆ ನಾಲ್ಕನೇ ತನ್ ರಾಮನ ತನಕ ತಲುಪಲಿಕ್ಕೆ ಹುಡ್ಕೊಂಡೋದವನು ಇರಲ್ಲ ಅಲ್ಲಿ. ಇದೇ ಜೀವನದ ಒಂದು ಯಾತ್ರೆ. ನಮಗೆ ಸಮಯ ಕಮ್ಮಿ ಇದೆ, ಒಂದೊಂದೇ ರಾಮನ್ನ ಸ್ಥೂಲ, ಸೂಕ್ಷ್ಮ, ಕಾರಣ, ಕೊನೆಗೆ ಸತ್ಯ ದರ್ಶನ. ಇದು ಜೀವನದ ಉದ್ದೇಶ. ಇಲ್ಲಿ ಕಬೀರವರು ಹೇಳಿರೋಂಥ ನಾಲ್ಕು ರಾಮನ ಅರ್ಥ.